ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ.
ಇಲ್ಲ, ಶುರು ಮಾಡಿದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ನಾನೀಗ ಮುರುಡೇಶ್ವರದಲ್ಲಿದ್ದೇನೆ. ಇದು ಪ್ರಾರ್ಥನಾ ಹೋಟೆಲ್ ಅಂತ. ಇಲ್ಲಿ ಬಂದಿರೋ ಉದ್ದೇಶ ಇಷ್ಟೇ, ಇಲ್ಲೊಂದು ಪಾರ್ಟಿ ಅರೇಂಜ್ ಆಗಿದೆ. ಸೊ ಆ ಕಾರಣಕ್ಕಾಗಿ ನಾನು ನನ್ನ ಸ್ನೇಹಿತರೊಟ್ಟಿಗೆ ಈ ಹೋಟೆಲ್ ಬಂದಿದ್ದೀನಿ. ಪ್ರಾರ್ಥನಾ ಹೋಟೆಲಲ್ಲಿ AC cabins ಇದೆ. ಇಲ್ಲಿ ವೆಜ್ ಮತ್ತು ನಾನ್ ವೆಜ್ ಎರಡೂ ಸಿಗುತ್ತೆ. ನೋಡಿ, ಟೇಬಲ್ಸು ಒಂದು ಕಡೆ ಒಂದು ನಾಲ್ಕು ನಾಲ್ಕು ಜನ ಕೂತ್ಕೋಬೋದು. ಅದ್ಭುತವಾದ ಅಟ್ಮಾಸ್ಫಿಯರ್ ಇದೆ ಇಲ್ಲಿ. ನಮ್ಮವರೇ ಕೂತ್ಕೋ ಇದ್ದಾರೆ. ಹಾಯ್, ಮತ್ತೆ ಯಾರಿಲ್ಲ ಇಲ್ಲಿ? ಒಬ್ಬರೇ ಇದ್ದಾರೆ. ಆಚೆಗೆ ಯಾರಾದ್ರು? ಸರ್ ಏನು ತಗೊಳ್ಳೋಣ ಸರ್?
ಕಾಣೆ ಇದೆ, ಪ್ರಾನ್ಸ್ ಇದೆ.
ಏನು ತಗೊಳ್ಳೋದು?
Chicken biryani.
Chicken.
ನಾನು ಮಟನ್ ತಗೊಂಡೆ.
Sir very special ಏನಿದೆ ಚಿಕನಲ್ಲಿ?
ಸ್ಪೆಷಲ್ ಯಾವುದು?
ಚಿಕನ್ನಲ್ಲಿ ಡ್ರೈ,
ಡ್ರೈ ಅಲ್ಲ, ವಿತ್ ಗ್ರೇವಿ.
ಗ್ರೇವಿನಲ್ಲಿ ಇದು ಟ್ರೈ ಮಾಡಬೇಕು.
ರಘು ಬನ್ನಿ, ರಘು ಬನ್ನಿ.
ಲಾಸ್ಟ್ ಒಂದು ಕೊರಿಯಂಡರ್ ಮಸಾಲ, ಇಲ್ಲಾಂದರೆ ಗಾರ್ಲಿಕ್ ಮಸಾಲ, ಜಿಂಜರ್ ಮಸಾಲ.
ಹೌದಾ?
ವೆಜ್, ನಾನ್ ವೆಜ್ ಇಲ್ಲ.
ಒಂದು ವೆಜ್ ಬೇಕಾಯ್ತಾ?
ಹಾಂ, ವೆಜ್ ಬಿರಿಯಾನಿ
ನಾನು ಚಿಕನ್ ಬಿರಿಯಾನಿಗೆ ಅವನಂತ.
ವೆಜ್ ಬಿರಿಯಾನಿ.
ಇದೆ, ವೆಜ್ ಫ್ರೈಡ್ ರೈಸ್.
ಬಿರಿಯಾನಿ
ಹಾಂ, ವೆಜ್ ಫ್ರೈಡ್ ರೈಸಾ, ಬಿರಿಯಾನಿನಾ ಅಥವಾ ಏನು?
ಬೇರೆ ಬೇಡ, ಇಲ್ಲ ರೋಟಿ ತಗೊಳ್ಳಿ.
ವೆಜ್ ಬಿರಿಯಾನಿ ಕೊಟ್ಟು.
ರೊಟ್ಟಿ ಪ್ಲಸ್ ಎಂತ
ಕೆಲಸ ಅದೇ ಜಿಂಜರ್ ಮಸಾಲ ಇದ್ರ ಗ್ರೇವಿ.
ಒಂದು ಪಾಪ್ಲೆಟ್ ಮೀನು.
ಗ್ರೇವಿ.
ತವಾ ಅಲ್ಲ,
ಹಾಂ, ತಗೋ.
Only veg. Veg special ಎಂತಿದೆ ಮತ್ತೆ?
ನೀವೆಂತ ಬರೀ ವೆಜ್ಜಾ
ಸ್ಪೆಷಲ್ ಯಾವುದು ಜಾಸ್ತಿ ಇರುತ್ತೆ?
ಬ್ರದರ್? ವೆಜ್ಜಾ?
ಮೀನು ಎಂತ ಹೇಳ್ತೀನಿ?
ಹಾಂ, ಪ್ಯೂರ್ಲಿ ವೆಜ್,
ಮತ್ತೆಂತ ಬೇಡ?
ಪಾಪ್ಲೆಟ್
ನಾನ್ ವೆಜ್ ಇಲ್ಲ.
ರಾಘು ಮಲ್ಯ ಅಥವಾ ಅರ್ಜುನ್ ಮಲ್ಯ ಅಂತ ಕರಾವಳಿ ಸಮಾಚಾರ ಅಂತ ಒಂದು ಯೂಟ್ಯೂಬ್ ನ್ಯೂಸ್ ಚಾನಲ್ ಇದೆ, ನ್ಯೂಸ್ ಪೋರ್ಟಲ್ ಇದೆ. ಮನಮೋಹನ್ ನಾಯ್ಕ್ ಅಂತ ಲೋಕಧ್ವನಿ ವರದಿಗಾರರು. ಮತ್ತು ಇವ್ರಿಗೆ ಆ್ಯಕ್ಚುಲಿ ಎರಡು ಹೆಸರಿದೆ. ಒಂದು ಲೋಕೇಶ್ ನಾಯ್ಕ್ ಅಂತ, ಒಂದು ಮಾರುತಿ ನಾಯ್ಕ್ ಅಂತ. ಇವರು VVC TV ಅಂತ ಒಂದು ಚಾನಲ್ ಇದೆ, ಹಾಸನದಿಂದ I think operate ಆಗುತ್ತೆ. ಆ ಚಾನಲಲ್ಲಿ ಭಟ್ಕಳದ ವರದಿಗಾರರಾಗಿದ್ದಾರೆ. ಸರ್ ನಮಸ್ತೆ, ಇಲ್ಲಿ ಏನಾಗಿದ್ರಿ ನೀವು?
ನಾನು ಕ್ಯಾಪ್ಟನ್ ಅಂತ ಕೆಲಸ ಮಾಡ್ತಾ ಇದ್ದೀನಿ ಇಲ್ಲಿ.
ಓಕೆ, ಏನು ಸ್ಪೆಷಲ್ ಸರ್ ಪ್ರಾರ್ಥನಾ ಹೋಟೆಲ್ಗೆ?
ಓಕೆ, ನಮ್ಮದೊಂದು ಸೀ ಫುಡ್ ಸ್ಪೆಷಲ್, ಮತ್ತು ಈಗ ಸಹ ಬೋರ್ಡ್ನಲ್ಲಿದೆ ಒಂದು ಪ್ರಾನ್ಸ್ನಲ್ಲಿ, ಕ್ರ್ಯಾಬ್ನಲ್ಲಿ, ಸ್ಕ್ವಿಡ್ಸ್, ಮತ್ತು ಇದರಲ್ಲಿ ನಮ್ಮ ಸೀ ಫುಡ್ನಲ್ಲಿ ಮತ್ತು ಫಿಶ್ನಲ್ಲಿ ಎಲ್ಲ ಇದೆ.
ಹೌದು,
ಚಿಕನ್ನಲ್ಲಿ coriander dry, pepper dry, garlic dry ನಮ್ಮ ಸ್ಪೆಷಲ್ಸು.
okay okay.
ಮತ್ತು ಫಿಶ್ನಲ್ಲೆಲ್ಲ ಇದಿದೆ, ಘೀ ರೋಸ್ಟ್, ಸುಕ್ಕ.
ಪೆಪ್ಪರ್ ಡ್ರೈ ಮತ್ತು ಗಾರ್ಲಿಕ್ ಡ್ರೈ.
ಓಕೆ
ಓಕೆ, ಮತ್ತು ಬಿರಿಯಾನಿ ನಮ್ಮ ಸ್ಪೆಷಲ್ ಅಂದರೆ ದಮ್ ಬಿರಿಯಾನಿ ಇದೆ, ಚಿಕನ್ ಮಟನ್.
ಓಕೆ, ಇದು ಸ್ಪೆಷಲ್
ಹಾಂ, ಸ್ಪೆಷಲ್.
ಮೊದಲು ಆ ಕಡೆ ಇರ್ತೀವಿ.
ಹಾಂ ಹೌದು,
ಸರ್. ಇದು ಒಂದು ಕ್ಯಾಬಿನ್ ಎಷ್ಟಿದೆ ಇದು ಟೋಟಲ್ಲಿ? AC ಇದೆ, ಅದಾದಮೇಲೆ ನಾರ್ಮಲ್ ಇದೆ, ನಾನ್ AC ಇದೆ, AC ಇದೆ ಅಲ್ವಾ?
AC, ಇದು AC ಇದೆ, ಇದು ನಾನ್ AC ನಮ್ಮದು. ಇದು ಒಂದು ಸ್ವಲ್ಪ.
ಓಕೆ, ಎರಡು ಕಡೆ non veg and veg services ಇದೆ.
ಹೌದು, ಇಲ್ಲ, ಹಾಂ, ಫಸ್ಟ್ Pure veg.
ಕೆಳಗಡೆ ಏನಿದೆ?
Pure veg ಕೆಳಗಿದೆ.
pure veg ಇದೆ.
ಹಾಂ, ಪ್ಯೂರ್ ವೆಜ್.
ಇಲ್ಲಿ ಎರಡೂ ಇದೆ, ಬಟ್ ಕೆಳಗಡೆ ಪ್ಯೂರ್ ವೆಜ್ ಇದೆ.
ಹೌದು, ಒಂದು non AC, ಒಂದು AC.
okay okay, ಇದು ಕಿಚನ್ ಅಲ್ವಾ ಸರ್?
ಹಾಂ, ಒಳ ಕಿಚನ್.
ಅಲ್ಲಿ ಒಂದು ರೌಂಡ್ ಹೋಗ್ಬೋಣ.
ಹಾಂ, ಹೌದು.
ಇದು ಪ್ರಾರ್ಥನಾ ಹೋಟೆಲ್ ಕಿಚನ್ ಇದೆ. ನಮ್ಗೆ ಆ್ಯಕ್ಚುಲಿ ಕಿಚನ್ಗೆ ಎಲ್ಲೂ ಬಿಟ್ಕೊಳ್ಳಲ್ಲ, ಆದರೂ ಕೂಡ ನಮಗೆ ಬಿಟ್ಟಿದ್ದಾರೆ. ಬನ್ನಿ, ಎಲ್ಲ ಅಡುಗೆ ಎಲ್ಲ ನಡೀತಾ ಇದೆ. ನಾವು ರೋಟಿ ಗೀಟಿ ಎಲ್ಲ ಮಾಡ್ತಾ ಇದ್ದಾರೆ.
Sir, mutton pepper dry.
ಇದೇನು ಸರ್ ಇದು?
Today special mutton pepper dry sir. ನಮ್ಮದು ದಮ್ ಬಿರಿಯಾನಿ ಅಂತ ಸ್ಪೆಷಲ್.
ದಮ್ ಬಿರಿಯಾನಿ, ಮಟನ್ ಚಿಕನ್ ಇದು?
ಇದು ಚಿಕನ್ ಸರ್.
ಹೌದಾ? ಪಾಂಪ್ಲೇಟ್ ಅಲ್ವಾ ಇದು? ಓಕೆ ಓಕೆ ಓಕೆ, ಇದು ತುಂಬ ಕಾಸ್ಟ್ಲಿ ಇರೋ ಮೀನು ಅಲ್ವಾ?
ಹಾಂ ಹೌದು, ಅಂದರೆ ಇದು ವೈಟ್ ಪಾಂಪ್ಲೆಟ್ ಅಲ್ಲ, ಇದೊಂದು ಸ್ವಲ್ಪ ಇದಾಗ್ತದೆ.
ತುಂಬ ರೇಟ್ ಇದೆ ಇದಕ್ಕೆ. ಹಾಂ ಹಾಂ ಹಾಂ, ಇದು ವೈಟ್ ಅಲ್ವಾ?
White pomfret, White pomfret ನಮ್ಮ
okay okay okay. ಏನು ಸರ್ ಸಾಧಾರಣ ರೇಟ್ ಹೆಂಗಿರುತ್ತೆ?
ಅದು ಡಿಪೆಂಡ್ ಸೈಜ್, 500, 600.
ಸೈಜ್ ಮೇಲೆ ಡಿಪೆಂಡ್ ಆಗಿರುತ್ತಾ?
ಹಾಂ, ದೊಡ್ಡ ಅಂದರೆ 1000 ರುಪೀಸ್, 1200 ಹಾಗೆ ಇದೆ.
ಹಾಂ ಹಾಂ, ಹೌದಾ ಸರ್? Okay okay. ಓ, ಆ್ಯಕ್ಚುಲಿ ಬಂಗಡನ ಸರ್ ಇದು? ಏನು ಸರ್ ಇದು?
ಹೌದು, ಎಲ್ಲ ಮಸಾಲೆ ಹಾಕಿ ಮ್ಯಾರಿನೇಷನಲ್ಲಿ ಇಡ್ತೇವೆ ನಾವು.
ನೋಡಿ, ಬಂಗಡ ಎಲ್ಲ ಮಸಾಲ ಗಿಸಾಲ ಹಾಕಿ ರೆಡಿ ಆಗಿದೆ. ಇಲ್ಲಿ ತವಾ ಇದೆ. ಎಡಿಟಿಂಗೇ ಮಾಡ್ತಿದ್ರೆ ಎಂತ?
ಇಲ್ಲ ರೀ,
ಹಾಂ, ಇಲ್ಲೇ ನೀವು ರೆಡಿ ಮಾಡ್ತಾ ಇದ್ದೀರಿ.
ಇಲ್ಲ, ನಾನು ಒಬ್ಬರಿಗೆ ಫ್ರೆಂಡಿಗೆ ಮೆಸೇಜ್ ಮಾಡ್ತೇನೆ.
ಹ್ಞೂ,
ಎಂತ ಇದು?
ಇದು ಲೈವ್ ಟೈಪ್.
ಯಾವುದು ಪ್ಲೈವುಡ್ ಇರಬೇಕಿದೆ, ಅದೇ ಲೈಕ್ ಸನ್ಮೈಕ್.
ಸಣ್ಣ
ಹೌದು, ಒಂದು ನಾಲ್ಕೈದು ಆಯ್ತು ಈರುಳ್ಳಿ ತಿನ್ನೋದು.
ಈರುಳ್ಳಿ ಬಿರಿಯಾನಿ 3 ಪ್ಲೇಟ್ ಆಯ್ತು, ಈಗ 4ನೇ ಪ್ಲೇಟ್.
ಹೌದಾ? ಎಲ್ಲ ಖಾಲಿ ಅಂತ ನೆಕ್ಕಾಕ್ಬಿಟ್ರಾ?
ಎಲ್ಲ ಖಾಲಿ.
ಇದು ಸರ್ ಬಿಯರ್ ಇದೆ, ವೈಟ್ ಸರ್, ವೈಟ್ ಬಿಯರ್ ಇದು.
ಅಲ್ಲಲ್ಲ, ಅದೀಗ ಒಡ್ಕ ಒಡ್ಕ ಒಡ್ಕ
ಜಿನ್ ಅದು ಅಡಕ
ವಡ್ಕನ ಸ್ಮೆಲ್ ಉಂಟು ಇದಕ್ಕೆ.
ಸ್ಮೆಲ್ ಇರುವುದಿಲ್ಲ.
ಮತ್ತೆ
ಕುಡಿಬೋದು.
ಕುಡಿದು ನೋಡಿ ಒಂದ್ಸಲ.
ಕುಡಿದ ಹಂಗೆ ಮೂಗೊತ್ತು ಇಟ್ಕೊಂಡ ಒಂದು ಸ್ವಲ್ಪ ಕುಡ್ ತೋರಿಸಿ ನೋಡೋಣ.
ಇಲ್ಲ, ಬಾಯಲ್ಲಿ ಜಸ್ಟ್ ಸಿಪ್ ಮಾಡುದು, ಹಿಂಗೆ ಹಚ್ಚುದು ಇದೆ, ಹೀಗೆ ಹಚ್ಚುದು.
ಚೇರ್ಸ್ ಹೇಳಿ, ಚೇರ್ಸ್ ಹೇಳಿ.
ಓ, ಹಂಗೆಲ್ಲ ಮಾಡ್ಬೋದು ಇದು.
ಲಿಂಬೆಹಣ್ಣು ಬೇಕು, ಲಿಂಬೆಹಣ್ಣು ಬೇಕಲ್ಲ.
ಆ ಫ್ಲೇವರ್ಗಿದೆ ರುಚಿ.
ಸಕ್ಕತ್ತೆ.
ಹೊರಗಡೆ ಹೆಂಡ
ತುಂಬ ಸೂಪರ್.
ಹೌದಾ ಸ್ನೇಹಿತರೆ, ನಾವು ಮಾಡೋದು ತಮಾಷೆಗೆ ಹೆಚ್ಚಾಗಿ.
ಕುಡ್ದಾರಂತ ಎಣಿಸ್ಬಿಡೋದು.
ಇಲ್ಲಿ ಲಿಕ್ಕರ್ ಆಗಲಿ ಸರಾಯಿ ಗಿರಾಯಿ ಏನೂ
ಸೇಮ್ ಅಲ್ವಾ? ಲಿಕ್ಕರ್ ಸಿಗುದಿಲ್ಲ.
ಇದು ಗೇರಲ್ಲಿ ಹಿಂಗೆ ಬರ್ತದೆ.
ಸಿಗಲ್ಲ. ಇಲ್ಲಿ ಸಿಗೋದು ಪ್ಯೂರ್ ವೆಜ್ ಮತ್ತು ನಾನ್ ವೆಜ್ ಊಟಗಳು.
ಗೇರಲ್ಲಿ ಯಾರು ಕಲರ್
ಇದು ಮುರುಡೇಶ್ವರದ ಮೇನ್ ಗೇಟ್ ಇದೆಯಲ್ಲ, NH 66 ಮೇನ್ ಗೇಟ್ ಮಹಾದ್ವಾರದ ಕರೆಕ್ಟಾಗಿ ಆಪೋಸಿಟ್ಗಿದೆ.
ಮಹಾದ್ವಾರ ಮಹಾದ್ವಾರದ ಎದುರುಗಡೆ.
ನೋಡೋಕ್ಕೂ ತುಂಬ ಲುಕ್ಕಾಗಿದೆ ಹೋಟೆಲ್ಲು ಮತ್ತು ಒಳಗಡೆ ಅಟ್ಮಾಸ್ಫಿಯರು ಕೂಡ ತುಂಬ ಚೆನ್ನಾಗಿದೆ. AC ಇದೆ, ನಾನ್ AC ಇದೆ, ಜೊತೆಗೆ ನಿಮಗೆ ಇಲ್ಲಿ ಲಾಡ್ಜ್ ವ್ಯವಸ್ಥೆ ಕೂಡ ಇದೆ. ಸ್ನೇಹಿತರೆ, ಸದ್ಯಕ್ಕೆ ಈಗ ಪಾಂಪ್ಲೆಟ್ ಫ್ರೈ ಬಂದಿದೆ, ತವಾ ಫ್ರೈ ಇದೆ. ಇದೆಂತ ಸರ್ ಒಂದು ಮಡಕೆ ಕೊಟ್ಟಿರಿ
ಚಿಕನ್ ಬಿರಿಯಾನಿ
ಹತ್ತಿಲ್ಲಕ್ಕ? ಸ್ನೇಹಿತರೆ, ಇದು ಚಿಕನ್ ಬಿರಿಯಾನಿ
ನಾನು ತಿಂತಿದ್ದೆ.
ತುಂಬ ಕ್ವಾಂಟಿಟಿ ಇದೆ, ಬಟ್ ರೇಟ್ ಏನಂತ ನಾನು ಹೇಳ್ತೀನಿ. ಇದು ಚಿಕನ್ ಬಿರಿಯಾನಿ ಇದು ಸೂಪರ್ ನೋಡಿ. ಮೀನು ಅಂದರೆ ಜೀವ ನಮಗೆ. ಚಿಕನ್ ಬಿರಿಯಾನಿ ಇದೆ, ಜೊತೆಗೆ ಪಾಂಪ್ಲೆಟ್ ಫ್ರೈ ಇದೆ. ಸ್ಪೂನ್ ಇಲ್ವ ನನಗೆ?
ಸರ್ ಎಲ್ಲಿದ್ರಿ ಸರ್?
ಕ್ವಾಂಟಿಟಿ ಜಾಸ್ತಿ, ಲೈಟ್ ಆಗಿರುತ್ತೆ.
ಹೊಟ್ಟೆಗಲ್ದ್ರೆ ಬೆನ್ಗಂದಾಗ ಹೊಡೀರಿ ಕಾಂಬ.
ರಾತ್ರಿ ಊಟ ಮಾಡಬೇಡ.
ಇದೇನು ಸರ್ ಬಕ್ಕ ತಿಂದ್ಬಿಟ್ರಿ ಎಲ್ಲ?
ಖಾಲಿ ಮಾಡೋದು. ಊಟ ಕೊಟ್ರಲ್ಲ.
ವೆಜ್ ಹೆಂಗಿದೆ?
ಚೆನ್ನಾಗಿದೆ,
ಚೆನ್ನಾಗಿದೆಯಾ? ಸ್ನೇಹಿತರೆ, ಈಗಷ್ಟೇ ಊಟ ಆಯಿತು.
ಇಷ್ಟಪಡ್ತಾರೆ.
ನಿಜವಾಗ್ಲೂ ಊಟ ತುಂಬ ರುಚಿಕಟ್ಟಾಗಿತ್ತು. ಮತ್ತು ನಿಮಗೆ ಈ ನಾವೀಗ ತಗೊಂಡಿದ್ದು ಒಂದು ದಮ್ ಬಿರಿಯಾನಿ ತಗೊಂಡಿದ್ವಿ, ಜೊತೆಗೆ ಒಂದು ಪಾಂಪ್ಲೆಟ್ ಫ್ರೈ ತಗೊಂಡಿದ್ವಿ. ದಮ್ ಬಿರಿಯಾನಿಯಲ್ಲಿ 200 ರುಪೀಸ್ ಇದೆ. ಅದ್ರ ಜೊತೆಗೆ ನಾರ್ಮಲ್ ಬಿರಿಯಾನಿ ಕೂಡ ಇಲ್ಲಿ ಸಿಗುತ್ತೆ. ದಮ್ ಅಂತಂದ್ರೆ ಒಂಚೂರು ಅದು ಸ್ಪೆಷಲ್ ಆಗಿರುವಂಥ ಬಿರಿಯಾನಿ, ಆ ಸಲುವಾಗಿ ಅದಕ್ಕೆ 200 ರೂಪಾಯಿ ಇದೆ. ಜೊತೆಗೆ ನಾರ್ಮಲ್ ಬಿರಿಯಾನಿ ನೀವು ತಗೊಂಡ್ರೆ ಅದಕ್ಕೆ 180 ರೂಪಾಯಿ ಆಗುತ್ತೆ. ಹಾಗೆ ನಿಮಗೆ ಫ್ರೈಯು ಕೂಡ ಎಲ್ಲ ಡಿಪೆಂಡ್ಸು, ಲೈಕ್ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ ಅದು. ಮತ್ತು ಪಾಂಪ್ಲೆಟ್ಗೆ ಮತ್ತು ಏಂಜಲ್ ಅಂತ ಒಂದಿದೆ, ಅಂಜಾಳ ಅಂತ ನಾವು ಕರಿತೀವಿ, ಅದಕ್ಕೆಲ್ಲ ಬೇರೆ ಬೇರೆ ರೇಟ್ ಇದೆ. ನಾವಿವತ್ತು ತಗೊಂಡಿರೋದು ಪಾಂಪ್ಲೆಟ್. ಇದಕ್ಕೆ ಒಂದು ಫುಲ್ ಫ್ರೈ ಇದು ಇಡೀ ಮೀನು ಬರುತ್ತೆ, 400 ಸ್ಟಾರ್ಟ್ ಆಗುತ್ತೆ. ಮತ್ತು ತುಂಬ ದೊಡ್ಡ ಸೈಜ್ ಆದಂಗೂ ಅದರ ರೇಟು ಕೂಡ ಜಾಸ್ತಿ ಆಗುತ್ತೆ. ಜೊತೆಗೆ ದೊಡ್ಡ ಸೈಜ್ನ ಏಂಜಲ್ ಕೂಡ ಇರುತ್ತೆ, ಸಿಗುತ್ತೆ. ಅದಕ್ಕೂ ಕೂಡ ರೇಟು ಸ್ವಲ್ಪ ಆ ಸೈಜಿಗೆ ತಕ್ಕಂತೆ ಜಾಸ್ತಿ ಹೆಚ್ಚು ಕಮ್ಮಿ ಇರುತ್ತೆ. ರಾಘವ್ರೆ, ಹೆಂಗಿದೆ?
ಚೆನ್ನಾಗಿದೆ.
ನೀವೇನು ಊಟ ಮಾಡೋದ್ಮೇಲೆ ತಿಂತಾ ಇದ್ರಿ, ಸೂಪ್ನ ಕುಡಿತಾ ಇದ್ರಿ?
ಮರ್ಯಾದೆ ತೆಗಿಬೇಡಿ.
ಡಬಲ್ ರೂಮ್ ಇದು, ತುಂಬ ಸುಂದರವಾಗಿರುವಂಥ ರೂಮ್ ಇದು. TV ವ್ಯವಸ್ಥೆ ಇದೆ, ಜೊತೆಗೆ ಇದು AC room ಕೂಡ ಇದೆ. ನಾನ್ AC ಇದೆಯಾ ನಿಮಗೆ? ನಾನ್ ACನೂ ಸಿಗುತ್ತೆ, ಜೊತೆಗೆ AC ಕೂಡ ಸಿಗುತ್ತೆ. ಇಲ್ಲ, ಎರಡು ಆಪ್ಷನ್ ಇದೆ. ಇದು ಕಾಟ್ ಇದೆ, ಜೊತೆಗೆ ದೊಡ್ಡ ಕನ್ನಡಿ ಇದೆ.
ಹಂಗ ಮಾಡ್ರಾ? ಆಫ್ ಮಾಡ್ರೆ.
ಹಾಗೆ ಇಲ್ಲಿಂದ ಓಪನ್ ಮಾಡಿದಾಗ ನಿಮಗೆ NH 66 ಕಾಣಿಸುತ್ತೆ ನೋಡಿ.
ಔಟ್ಸೈಡ್ ಸೀನ್ ಇದೆ, NH 66. ಸ್ನೇಹಿತರೆ, ಈ ರೂಮ್ಗೆ ನಾನ್ AC ಆದರೆ ನಿಮಗೆ 1200 ಆಗುತ್ತೆ ಮತ್ತು AC ಆದರೆ ನಿಮಗೆ 2500 ಆಗುತ್ತೆ. ಒಳ್ಳೆ ಲೊಕೇಶನ್, ಯಾಕಂದರೆ ಮುರುಡೇಶ್ವರದಿಂದ, ಮುರುಡೇಶ್ವರ ಗೇಟಿಂದ ತೀರಾ ಹತ್ತಿರಕ್ಕೆ. ನಿಮ್ಮ ಮುರುಡೇಶ್ವರ ಹೋಗೋಕ್ಕೂ ಕೂಡ ತುಂಬ ದೂರ ಆಗಲ್ಲ, ಒಂದು 2-3 ಕಿಲೋಮೀಟ್ರಲ್ಲೆಲ್ಲ ಮುರುಡೇಶ್ವರ ಬರುತ್ತೆ. ಇದಕ್ಕೆಲ್ಲ ನೀರು ಹಾಕಿದ್ರ ಸರ್?
ಹೌದು, ನೀರು
ಎಲ್ಲ ಪ್ಲಾಸ್ಟಿಕ್ ಅಲ್ಲ, ನೀರು ಹಾಕಿದ್ರೆ ಇನ್ನೂ ಒರಿಜಿನಲ್ ಆಗಿ ಕಾಣಿಸುತ್ತಲ್ಲ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.